ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ನಮ್ಮ ಜೊತೆಲಿರೋರು ಅಥವಾ ನಮ್ಮ ಮನೇಲಿರೋರು ನಮಗೆ ಯಾರೂ ಮಾತಾಡ್ತಿಲ್ಲ, ಯಾರೂ ನಮಗೆ ಸಪೋರ್ಟ್ ಮಾಡ್ತಿಲ್ಲ, ಇನ್ಸ್ಪೈರ್ ಆಗೋಕ್ಕೆ ಆಗ್ತಾನೇ ಇಲ್ಲ. ಎಲ್ಲ ಪರಿಸ್ಥಿತಿಗಳು ನಮ್ಮನ್ನು ತುಂಬ ಕುಗ್ಗಿಸ್ತಿದೆ. ಏನಾದರೂ ಮಾಡಬೇಕು, ಏನೋ ಅಚೀವ್ ಮಾಡಬೇಕು ಅಂದ್ಕೊಂಡ್ರೆ ಎಲ್ಲರೂ ಆಗ್ತಿಲ್ಲ ಅಂತಲೇ ಹೇಳ್ತಿದ್ದಾರೆ. ಆದರೆ ಏನು ಮಾಡೋದು, ತುಂಬ ಬೇಜಾರಾಗಿದೆ, ಹೇಗೆ ಮಾಡೋದು, ಏನು ಮಾಡೋದು ಅಂತ ಚಿಂತೆ ಮಾಡ್ತಿದ್ರೆ ಒಮ್ಮೆ ಈ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಯಾರು ಯಾಕೆ ಸಪೋರ್ಟ್ ಮಾಡಬೇಕು, ಯಾರು ನಿಮ್ಮ ಜೊತೆ ಯಾಕೆ ಮಾತಾಡಬೇಕು? ಅವ್ರು ಮಾತಾಡೋದ್ರಿಂದ ನಿಮಗೆ ಸಮಯ ಸಿಗಲ್ಲ. ನೀವೇನಾದರೂ ಮಾಡಬೇಕು ಅಂದ್ಕೊಂಡ್ರೆ ನಮ್ಮ ಕೈಯಲ್ಲಿ ಆಗುತ್ತೆ ಅಂತ ಆ ದೇವ್ರ ಮೇಲೆ ನಂಬಿಕೆ ಇಟ್ಟು, ಭರವಸೆ ಇಟ್ಟು, ನನ್ನಿಂದ ಸಾಧ್ಯ ಅಂತ ಹೇಳಿ ನಂಬಿಕೆಯಿಂದ, ವಿಶ್ವಾಸದಿಂದ ನಿಮ್ಮ ಕೆಲಸವನ್ನು ಮಾಡಿ, ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ, ಎಲ್ಲವೂ ಸಾಧ್ಯ ಆಗುತ್ತೆ. ಹಾಗೆಯೇ ಕನಸುಗಳು ನಿಮ್ಮದು, ಆಸೆಗಳು ನಿಮ್ಮದು, ಗೆಲ್ಲಬೇಕಾಗಿರೋದು ನೀವು ಅಂದಮೇಲೆ ಯಾರೋ ಯಾಕೆ ಸಪೋರ್ಟ್ ಮಾಡಬೇಕು ಅಲ್ವಾ? ನಿಮ್ಮಿಂದ ನಿಮಗಾಗಿ, ನಿಮಗೋಸ್ಕರ ನೀವು ನಗ್ನಗ್ತಾ ಕೆಲಸ ಮಾಡ್ತಲೇ ಇರಿ. ಒಂದಲ್ಲ ಒಂದಿನ ಬದುಕು ಅದ್ಭುತವಾಗಿ ಬದಲಾಗತ್ತೆ. ಒಂದಲ್ಲ ಒಂದಿನ ನಿಮ್ಮ ಮಾತಿಗಾಗಿ, ನಿಮ್ಮ ಆಟೋಗ್ರಾಫ್ಗಾಗಿ ಇಡೀ ಜಗತ್ತು ಕಾಯುವಂಥ ಆ ಒಂದು ದಿನ ಬಂದೇ ಬರುತ್ತೆ. ಅಷ್ಟರ ಮಟ್ಟಿಗೆ ಎತ್ತರವಾದ ಒಂದು ಸ್ಥಿತಿಗೆ ನೀವು ಬೆಳೆದು ನಿಲ್ತೀರ. ನೀವು ಪ್ರಯತ್ನ ಮಾಡಿದಾಗ, ಗೆಲ್ಲೋದಕ್ಕೆ ಪಣ ತೊಟ್ಟು ಕೆಲಸವನ್ನು ಶುರು ಮಾಡಿದಾಗ, ಏನೂ ಶುರು ಮಾಡಿಲ್ಲ ಅಂತಂದರೆ ಖಂಡಿತ ಏನೂ ಸಾಧ್ಯ ಆಗಲ್ಲ. ಏನಾದರೂ ಶುರು ಮಾಡೋದಕ್ಕೆ ಏನೋ ದೊಡ್ಡ ವ್ಯಕ್ತಿ ಆಗಿರಬೇಕು ಅಥವಾ ತುಂಬ ಗ್ರೇಟ್ ಪರ್ಸನ್ ಆಗಿರಬೇಕು ಅಂತ ಖಂಡಿತ ಇಲ್ಲವೇ ಇಲ್ಲ. ನೀವು ಶುರು ಮಾಡಿದ್ರೆ ಸ್ವಲ್ಪ ಕಾಲಕ್ರಮೇಣ ನೀವೇ ಒಬ್ಬ ಗ್ರೇಟ್ ಪರ್ಸನ್ ಆಗ್ತೀರಾ, ಒಬ್ಬ ಅದ್ಭುತ ವ್ಯಕ್ತಿ ಆಗ್ತೀರಾ. ಆಗ ಇಡೀ ಜಗತ್ತು ನಿಮಗಾಗಿ, ನಿಮ್ಮ ಮಾತಿಗಾಗಿ ಕಾಯುವಂಥ ಆ ಒಂದು ದಿನ ಬಂದೇ ಬರುತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಅಟ್ಲೀಸ್ಟ್ ಒಬ್ರಿಗಾದರೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದೊಳ್ಳೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. Thank you.